ಬಿರುಗಾಳಿ ಮಳೆಗೆ ತಾಲೂಕಿನಾದ್ಯಂತ ಬಾಳೆಗಿಡಗಳು ನೆಲಕ್ಕುರುಳಿದ ಪರಿಣಾಮ ಶಾಸಕ ಹಾಗೂ ಮಾಜಿ ಶಾಸಕರು ರೈತರ ಜಮೀನುಗಳಿಗೆ ತೆರಳಿ ಸಾಂತ್ವನ ಹೇಳಿ ಸರ್ಕಾರದಿಂದ ಸೂಕ್ತ ಪರಿಹಾರ ನೀಡುವ ಬಗ್ಗೆ ಭರವಸೆ ನೀಡಿದರು.
ಅದು ನಿಜವಾಗ್ಲೂ ಕೋಪ ಆಗ್ತದೆ. ಬಾಳೆ ಭಾರಿ ಇರುತ್ತೆ, ಯಾಕಂದರೆ ಇನ್ನೇನು ಕಟಾವು ಬಂದಿರೋಂಥ ಬಾಳೆ ಎಲ್ಲ ಗಾಳಿಯಿಂದ ನಾಶ ಆಗಿದೆ ಈಗಾಗಲೇ.
ಹಂಗಾಗಿ ನಮ್ಮದು ಸರ್ಕಾರಕ್ಕೆ ಆಗ್ರಹ, ಇವತ್ತು ಅಧಿಕಾರಿಗಳು ಇದನ್ನ ಬಹಳ ಗಂಭೀರವಾಗಿ ತಗೊಂಡು ಸರ್ಕಾರ ವಿಶೇಷ ಪ್ರಕರಣ ಅಂತ ಪರಿಗಣಿಸಿ ಎಕರೆಗೆ ಒಂದು ಲಕ್ಷ ರೂಪಾಯಿ ಕೊಡೋ ಥರದಲ್ಲಿ ಪರಿಹಾರವನ್ನು ಕೊಡ.
ಅದೇ ನೀವು ನೋಡಿದ್ರೆ ಸರ್, ನಿಮ್ಮದು ಒಂದೆರಡು ಕಡೆ ಬಂದಿದೆ ಫೋಟೋ. ಈಗ ಏನು ಕಾಂಪನ್ಸೇಷನ್ ಮಾಡ್ಬೋದು ಸರ್ ಇವ್ರಿಗೆ ಹೆಕ್ಟೇರ್ಗೆ ಹೆಂಗೆ?
ಎಕರೆಗೆ ಮಾಡಿ ಅಂತೇಳಿ, ಹೆಕ್ಟೇರ್ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಫೋಟೋನಂತ ಹೊಡೆದು.
ಹ್ಞೂ
ಹೌದು ಹೌದು.
Right sir, right sir. ಹ್ಞೂ ಹ್ಞೂ minimum ten thousand. ಅದೇ ಲಾಸ್ಟ್ ಟೈಮು ಏನೋ ಹಂಗೆ ಟೆನ್ ತೌಸಂಡ್ ಹಂಗೇನೋ ಕೊಟ್ಟಿರಂತೆ ಒಂದು ಹೆಕ್ಟೇರ್ಗೇನೋ.
ಅಷ್ಟು
ಹ್ಞೂ
ಅಷ್ಟು ಕಡಿಮೆ ಮಾಡಬೇಡಿ ಅಂತ ಹೇಳ್ಬಿಟ್ಟಿದೆ.
Okay okay. ಹ್ಞೂ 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 okay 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 okay. ಹಾಂ, ವಿಸಿಟ್ ಮಾಡ್ತಿದ್ದೀನಿ, ಅದಕ್ಕೆ ಸುಮ್ಮನೆ ಕೇಳ್ಕೊಂಡೆ ಹೆಂಗೆ ಏನು. ಅದೇ ಅದೇ ಕೋಡ್ ಆಫ್ ಕಂಡಕ್ಟ್ ಇದೆ ಅಂತಲ್ಲ ಸಿ ಒ ಸಿ, ಇನ್ನೂ ನನಗೆ ಗೊತ್ತಿರಲಿಲ್ಲ. ಬಟ್ ಒಳ್ಳೇದೇ ಇರಲಿ, ಪರವಾಗಿಲ್ಲ ಬಿಡಿ, ಮಾಡಿ ಮಾಡಿ ನಿಮ್ಮ ಕೆಲಸ ನೀವು ಮಾಡಿಸಿ ನೋಡೋಣ. ಓಕೆ ಓಕೆ, ಅಪ್ಡೇಟ್ ಏನಾದ್ರು ಇದ್ದರೆ ಹೇಳಿ ಮಾಡಿ. ಡಿ ಸಿ ಅವ್ರಿಗೆ ಎಲ್ಲ ರಿಪೋರ್ಟ್ ಮಾಡಿ ಅಂತ ಡಿ ಸಿ ಅವ್ರು ಹೇಳೋರು. ಇವ್ರು we are ಮತ್ತು ಆರ್ I ಅವ್ರೆಲ್ಲ ರಿಪೋರ್ಟ್ ಮಾಡಿ ತಹಸೀಲ್ದಾರ್ ಬಂದು ಕಳಿಸ್ತಾರೆ. ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಹೇಳಿ ಕಾಲ್ ಮಾಡಿ ಅವ್ರದ್ದೇನಿದೆ ನೋಡ್ಬೇಕು. ಅದೇ ಒಂದು ಸ್ವಲ್ಪ ಏನೋ.
ಎಷ್ಟು ಎಕರೆ ಇದು? ಇದು ಎರಡು ಎಕರೆ. ನೀವು ಹೆಚ್ಚು ಕಮ್ಮಿ ಪೂರ ಹೋದಂಗೆ ಆಗೋಯ್ತು, ಸ್ವಲ್ಪನೂ ಬಾಕಿನೇ ಇಲ್ಲ.
ಗೊನೆ ಸ್ವಲ್ಪ ಬಲ್ತೀರಿ ಹಂಗೆ ಅರ್ಧ ಕಚ್ಕೊಂಬರು ಏನು ಕಟಲ್ಲ.
ಅದೇ ಇನ್ನು ಇನ್ನಿನ್ನು ಬೆಳೆಯೋ ಟೈಮ್ ತಾನೇ ಇದು.
ಇವರು ಎರಡು ಬೋರ್ ಹಾಕ್ಸಿದ್ರು ಇವ್ರು.
ನಾಗಪ್ಪ ಅವ್ರ ಮಗ ಮಕ್ಕಳದು ಇಬ್ಬರಿಂದ ಹತ್ತು ಎಕರೆ ನಾಟಿ ಮಾಡಿದ್ರು ಅವರು. ಒಂದ್ ಎಕರೆ ಫಸಲು ಉಳ್ದಷ್ಟೇ, ಒಂಬತ್ತು
ಹತ್ತು ಎಕರೆನೂ ಹೊರಟೋಯ್ತು,
ಎಷ್ಟು
ಹೊರಟೋಯ್ತು.
ಒಂಬತ್ತು ಎಕರೆನೂ ಹೋದಂಗೆ ಆಯ್ತು ಈಗ.
ಹೊರ್ಸವ್ರೆ
ಈಗ ಅಲ್ಗೂ ಬರ್ತೀವಿ ಅಂತಂತಂದಿತ್ತು ಎಲ್ಲ.
ಇವರು ಸರ್? ಒಂದೂವರೆ ಸಾವಿರ ಕಟ್ಟ ಎರಡು ಬೋರ್ ಹಾಕ್ಸಿದ್ರು ಕಾಪಾಡ್ಕೊಳಕ, ನೀರ್ ಬರ್ಲಿಲ್ಲ.
ಇವ್ರದ್ದು ಎರಡು ಬೋರ್ಲು ನೀರು ಇಲ್ಲ,
ಈಗ ಅದು ಹೊರಟೋಯ್ತು.
ಎರಡು ಬೋರ್ಲು ನೀರು ಬರ್ಲಿಲ್ಲ ನಿಮ್ಗೆ,
ಎರಡು ಬೋರ್ಲು ನೀರ್ ಬರ್ಲಿಲ್ಲ.
ಬರ್ಲಿಲ್ಲ.
ಆ ಕಟ್ಟ ಕಾಪಾಡ್ಕೊಳಕ್ಕೆ ಎರಡು ಬೋರ್ ಹಾಕ್ಸಿದ್ರು.
ಮತ್ತೆ ಹೆಂಗ್ ಹೆಂಗ್ ಕಾಪಾಡಿದ್ರಿ ಮತ್ತೆ ಅದನ್ನ?
ಅದೇ ನೀರ್ ಬ- ಅದ್ರಲ್ಲೇ ಇತ್ತಲ್ಲ ಹಳ ಬೋರ್ಲೆ ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ.
ನಾನಾ ಕಡೆ ಮೊನ್ನೆ ಗಾ ಗಾಳಿ ಮಳೆಗೆ ಮಳೆ ಬಂದು ಬಾಳೆ ಬೆಳೆ ಹಾನಿಯಾಗಿರೋ ಪ್ರದೇಶಗಳಿಗೆ ಇವತ್ತು ನಾನು ಭೇಟಿ ಕೊಟ್ಟಿದ್ದೀನಿ. ಸುಮಾರು ಒಂದು ಐದಾರು ಊರಿಗೆ ಭೇಟಿ ಕೊಡೋ ಕಾರ್ಯಕ್ರಮ ಹಾಕೊಂಡಿದ್ವಿ. ಅದು ನಿಜವಾಗ್ಲೂ ಪ್ರಕೃತಿಯ ವಿಕೋಪ ಅನ್ಸುತ್ತೆ. ನೋಡಿದ್ರೆ ಭಾರಿ ದುರಂತ, ಹೊಟ್ಟೆ ಉರಿಯುತ್ತೆ. ಯಾಕಂದ್ರೆ ಇನ್ನೇನು ಕಟಾವು ಬಂದಿರೋಂಥ ಬಾಳೆ ಎಲ್ಲ ಗಾಳಿಯಿಂದ ನಾಶ ಆಗಿದೆ. ಈಗಾಗಲೇ ಸರ್ಕಾರಕ್ಕೆ ನಮ್ಮ ತಹಸೀಲ್ದಾರ್ ಅವ್ರ ಮುಖಾಂತರ ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಸರ್ಕಾರ ಸೂಕ್ತವಾದ ಪರಿಹಾರ ಕೊಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತದೆ. ಸೊ ಹಂಗಾಗಿ ನಮ್ಮ ಭಾಗದ ರೈತರೆಲ್ಲ ಆತಂಕ ಪಡೋ ಅಗತ್ಯ ಇಲ್ಲ. ಖಂಡಿತವಾಗ್ಲೂ ನಾವು ಕೂಡ ಸರ್ಕಾರದ ಮೇಲೆ ಒತ್ತಡ ಹೇರಿ ಹೆಚ್ಚಿನ ಪರಿಹಾರ ಕೊಡ್ತೇನೆ ಅಂತ ಕೆಲಸ ಮಾಡ್ತೀವಿ.
ಗುಂಡ್ಲುಪೇಟೆ ತಾಲೂಕಿನಲ್ಲಿ ಮಳೆ ಮತ್ತು ಗಾಳಿಗೆ ಸುಮಾರು ಸಾವಿರಾರು ಎಕರೆ ಬಾಳೆಕಟ್ಟೆಗಳು ಇವತ್ತು ನೆಲಕ್ಕೆ ಉರುಳಿರುವಂಥದ್ದು ಕಾಣ್ತಾ ಇದೀವಿ. ಇವತ್ತು ಅನೇಕ ಗ್ರಾಮಗಳಿಗೆ ನಾವು ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ, ಜಮೀನುಗಳಿಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಅಲ್ಲಿಯ ಪರಿಸ್ಥಿತಿ ನೋಡಿದ್ರೆ ನಿಜವಾಗ್ಲೂ ರೈತ ಬಹಳ ಕಷ್ಟಕ್ಕೆ ಸಿಕ್ಕಾಕೊಂಡಂತ ಸಂದರ್ಭ ಕಾಣ್ತಾ ಇದೆ. ನೋಡಿ, ಇದೊಂದು ಎರಡು ಎಕರೆ ಜಮೀನಿಲ್ಲಿ ಇಲ್ಲಿ ತಾಯಿ ಹೇಳೋ ಪ್ರಕಾರ ಸುಮಾರು ಐದರಿಂದ ಆರು ಲಕ್ಷ ರೂಪಾಯಿ ಖರ್ಚು ಮಾಡಿರುವಂಥದ್ದೇ. ಅದೇ ಫಸ್ಟು ಬಂದಿದ್ರೆ ಒಂದು ಏಳು ಎಂಟತ್ತು ಲಕ್ಷ ರೂಪಾಯಿ ಬರುವಂತ ಒಂದು ಪರಿಸ್ಥಿತಿ ಇತ್ತು. ಈಗ ಬಂದಂತ ಬೆಳೆ ಇನ್ನೇನು ಇನ್ನೊಂದು ತಿಂಗಳಲ್ಲಿ ಹೆಚ್ಚು ಕಡಿಮೆ ಕೈಗೆ ಬರುವಂಥದ್ದು ಇತ್ತು ಅದು. ಆದರೆ ಇವತ್ತು ಗಾಳಿಗೆ ಅದು ಪೂರಾ ನೆಲಕ್ಕೆ ಉರುಳಿ ಪೂರ ನಷ್ಟ ಆಗಿರುವಂಥದ್ದನ್ನು ನಾವು ನೋಡ್ತಾ ಇದ್ವಿ ನಾವು. ಇದು ಸರ್ಕಾರ ವಿಶೇಷ ಪ್ರಕರಣ ಅಂತೇಳಿ ಇದನ್ನ ಪರಿಗಣಿಸಬೇಕಾಗಿದೆ. ಇದು ಅನೇಕ ತಿಂಗಳುಗಳಿಂದ ನಮಗೆ ಮಳೆ ಇರಲಿಲ್ಲ. ಮಳೆ ಇಲ್ದಿರುವಂಥ ಸನ್ನಿವೇಶದಲ್ಲಿ ರೈತ ಬಹಳ ಕಷ್ಟಪಟ್ಟು ಇದ್ದಂಥ ನೀರಲ್ಲಿ ಇಷ್ಟೆಲ್ಲ ಬೆಳೀಲಿಕ್ಕೆ ಸಾಧ್ಯ ಆಗಿರುವಂಥದ್ದು. ಅವನು ಡ್ರಿಪ್ ಹಾಕೊಂಡು, ಡ್ರಿಪ್ ಬೋರಲ್ಲಿ ನೀರು ಕಡಿಮೆ ಆದಂಥ ಸಂದರ್ಭದಲ್ಲೂ ಬೇರೆ ಕಡೆಯಿಂದ ನೀರನ್ನ ತಂದು ಇಲ್ಲಿ ನೀರನ್ನ ಹಾಯಿಸಿ ಬಹಳ ಕಷ್ಟದಿಂದ ಬಾಳೆನ ಈ ಮಟ್ಟಕ್ಕೆ ಬೆಳೆಸ್ತಿರುವಂಥದ್ದಾಗಿದೆ. ಜೊತೆಗೆ ಈ ಸನ್ನಿವೇಶದಲ್ಲೂ ನಮಗೆ ಕರೆಂಟದ್ದು ಬಹಳ ವ್ಯತ್ಯಾಸ ಆಗ್ತಾ ಇದೆ. ಏಳು ಗಂಟೆ ಕರೆಂಟ್ ಕೊಡ್ತೀವಿ ಅಂತ ಹೇಳ್ತಿದ್ದಂಥವ್ರು ಬರೀ ನಾಲ್ಕು ಗಂಟೆಗೆ ಐದು ಗಂಟೆಗೆ ಕರೆಂಟ್ ಬಂದ್ರೆ ಹೆಚ್ಚು ಅನ್ನೋ ಥರದಲ್ಲಿ ಇರುವಂಥದ್ದು.
ರಾತ್ರಿ ಟೈಮ್ ಎಲ್ಲ ಬಂದು ಲೋಡ್ ಸೆಟ್ಟಿಂಗು ಮತ್ತೆ ಅದು ಇದು ಅಂತ.
ಅದು ಬೆಳಗಿನ ಜಾವದಲ್ಲಿ ಕರೆಂಟ್ ಇರಲ್ಲ, ಬೆಳಗಿನ ಟೈಮಲ್ಲಿ ಕರೆಂಟ್ ಇರಲ್ಲ, ರೈತರ ರಾತ್ರಿ ಬರುವಂಥ ಸನ್ನಿವೇಶದಲ್ಲಿ ಇರುವಂಥದ್ದು. ಹಾಗಾಗಿ ಇಂಥ ಕಷ್ಟದ ಸನ್ನಿವೇಶದಲ್ಲಿ ರೈತ ಇಷ್ಟೆಲ್ಲ ಬೆಳೆದು ಕೈಗೆ ಬೆಳೆ ಬರುವಂತ ಸಂದರ್ಭದಲ್ಲಿ, ಕೈಗೆ ದುಡ್ಡು ಬರುವಂತ ಸಂದರ್ಭದಲ್ಲಿ ಇವತ್ತು ನಷ್ಟ ಅನುಭವಿಸಿರುವಂಥದ್ದು. ಹಾಗಾಗಿ ಇದನ್ನ ಸರ್ಕಾರ ಬಹಳ ಗಂಭೀರವಾಗಿ ತಗೋಬೇಕಾಗ್ತದೆ. ಇದನ್ನ ವಿಶೇಷ ಪ್ರಕರಣ ಅಂತ ಪರಿಗಣಿಸಬೇಕಾಗ್ತದೆ. ಹೆಚ್ಚಿನ ರೀತಿಯಲ್ಲಿ ಪರಿಹಾರವನ್ನ ಕೊಡಬೇಕಾದಂಥದ್ದು. ಆ ಮುಖಾಂತರ ರೈತರ ಒಂದು ಸಂಕಷ್ಟಕ್ಕೆ ಸರ್ಕಾರ ಬರಬೇಕು ಅಂತೇಳಿ ಕೋರಿಕೆ ನಮ್ದು. ಕನಿಷ್ಠ ಪಕ್ಷ ಎಕರೆಗೆ ಒಂದು ಲಕ್ಷ ರೂಪಾಯಿನಾದ್ರು ಪರಿಹಾರ ಕೊಡಬೇಕು. ಇದು ಪೂರ ಪ್ರಮಾಣದಲ್ಲಿ
ಎಲ್ಲಿ ಸರ್ ಹತ್ತು ಸಾವಿರ ಕೊಡ್ತೀವಿ, ಐದು ಸಾವಿರ ಕೊಡ್ತೀವಿ
ಐದು ಸಾವಿರ
ಪೂರ ಪ್ರಮಾಣದಲ್ಲಿ ಇದು
ಅಂತ ಸರ್ ಎಲ್ಲಿ
ಬನ್ನಿ ಮಾಸ್ಟ್ರೇ.
ಹಾಳಾಗಿರೋದ್ರಿಂದ ನಮ್ಗೆ ಕನಿಷ್ಠ ಪಕ್ಷ ಒಂದು ಲಕ್ಷ ಕೊಡ್ಬೇಕು.
ಆ ಕಡೆ ಬನ್ನಿ.
ನೀವು ಐದು ಸಾವಿರ ರೂಪಾಯಿ ಕೊಟ್ರೆ, ಹತ್ತು ಸಾವಿರ ರೂಪಾಯಿ ಕೊಟ್ರೆ ಅದು ಎಲ್ಗೂ ಬರಲ್ಲ, ಅದು ಯಾವುದಕ್ಕೂ ಬರಲ್ಲ ಅದು.
ಎಲ್ಲಿಗೂ ಆಗಲ್ಲ ಸರ್, ಇದು ಕಟ್ನನೇ ಮಾಡಕ್ಕಾಗಲ್ಲ. ಹ್ಮ್
ಬನ್ನಿ ಬನ್ನಿ ಒಂದು ಲಕ್ಷ ರೂಪಾಯಿ ಖರ್ಚು ಮಾಡ್ಬೇಕು.
ಹಂಗಾಗಿ ನಮ್ದು ಡಿಮ್ಯಾಂಡ್ ಇದೆ, ನಮ್ಮ ಆಗ್ರಹ ಇದೆ ಇದು. ಈಗಾಗಲೇ ನಾನು ಅಧಿಕಾರಿಗಳ ಜೊತೆ ಮಾತಾಡಿದ್ದೀನಿ. ಮಾತಾಡಿದಂಥ ಸನ್ನಿವೇಶದಲ್ಲಿ ಅಧಿಕಾರಿಗಳು ನಾವೀಗ ಮಾಜರ್ ಮಾಡ್ತಾ ಇದ್ವಿ ಅಂತ ಹೇಳ್ತಾ ಇದ್ದಾರೆ. ಮಾಜರ್ ಮಾಡಿದ್ಮೇಲೆ ಏನ್ ಮಾಡ್ತೀರಪ್ಪ ನೀವು ಪರಿಹಾರ ಕೊಡ್ಲಿಕ್ಕೆ ಅಂತ ಕೇಳಿದ್ರೆ ಸರ್ಕಾರದಿಂದ ಯಾವುದೇ ತರದ ನಿರ್ದೇಶನ ಇಲ್ಲ ಅನ್ನೋ ತರದಲ್ಲಿ ಹೇಳ್ತಾ ಇದ್ದಾರೆ. ಈಗ
ಎಲ್ಲೇ ಎಲ್ಲ ಬಿಟ್ಟಿ ಬಗ್ಗೆ ಮಾಡ್ಬಿಟ್ಟು ಅವರು ಖಾಲಿ ಖಾಲಿ ಮಾಡ್ಕೊಂಡು ಕೂತಾರೆ ಸರ್ ಅವರು.
ಯಾವುದು ಇನ್ನೂ ನಮ್ಗೆ ನಮ್ಗೆ ಆದೇಶಗಳು ಬಂದಿಲ್ಲ ಅನ್ನೋ ತರದಲ್ಲಿ ಹೇಳ್ತಾ ಇದ್ದಾರೆ.
ಬಣ್ಣ ಮನೆ ಕಡೆ. ಮಾಡ್ಕೊಂಡ್ರೆ ನಿಂಗೆ ಗೊತ್ತು, ಖಜಾಂಚಿ ಹೋಗಲ್ಲ ಬೋರು ಯಾನ್ ಖಾಲಿ ಮಾಡಿದರು.
ಹಂಗಾಗಿ ನಮ್ದು ಸರ್ಕಾರಕ್ಕೆ ಆಗ್ರಹ, ಇವತ್ತು ಅಧಿಕಾರಿಗಳು ಇದನ್ನ ಬಹಳ ಗಂಭೀರವಾಗಿ ತಗೊಂಡು ಸರ್ಕಾರ ವಿಶೇಷ ಪ್ರಕರಣ ಅಂತ ಪರಿಗಣಿಸಿ ಎಕರೆಗೆ ಒಂದು ಲಕ್ಷ ರೂಪಾಯಿ ಕೊಡೋ ಥರದಲ್ಲಿ ಪರಿಹಾರವನ್ನು ಕೊಡೋ ಥರದಲ್ಲಿ ನಾವು ಬೇಡಿಕೆ ಇಟ್ಟಿದ್ವಿ. ನೀವು ಅದನ್ನ ಮಾಡಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಬೇರೆ ಥರದ ಒಂದು ಹೋರಾಟಗಳನ್ನು ನಾವು ಮಾಡಬೇಕಾದಂಥ ಸನ್ನಿವೇಶ ಬರ್ತದೆ.
ಒಂದ್ ಲಕ್ಷ.